ನಮಸ್ಕಾರ ಸ್ನೇಹಿತರೆ, All In One Kannada YouTube ಚಾನಲ್ನ ಮತ್ತೊಂದು ಹೊಸ ವಿಡಿಯೋಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಇವತ್ತು ನಾವು ಮಂಗಳವಾರದ ವಿಶೇಷತೆ ಬಗ್ಗೆ ನೋಡ್ತಾ ಹೋಗೋಣ. ಸ್ನೇಹಿತರೆ, ನಾವೆಲ್ಲ ಅಂದ್ಕೊಂಡಿದ್ದೀವಿ ಮಂಗಳವಾರ ಅನ್ನೋದು ತುಂಬ ಶ್ರೇಷ್ಠವಾದ ದಿನ ಮತ್ತು ಶುಭವಾರ ಅಂತ ಅಂದ್ಕೊಂಡಿದ್ದೀವಿ. ಆದರೆ ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ನೋಡೋದಾದರೆ ಮಂಗಳವಾರ ಅನ್ನೋದು ಅಶುಭ ಅಂತ ಹೇಳ್ತಾರೆ. ಆದರೆ ಯಾವ ಕಾರಣಕ್ಕೆ ಆ ಥರ ಹೇಳ್ತಾರೆ, ಅವತ್ತಿನ ದಿವಸ ನಾವು ಏನೆಲ್ಲ ಮಾಡಬಹುದು, ಏನೆಲ್ಲ ಮಾಡಬ ಮಾಡಬಾರ್ದು, ಏನನ್ನ ಮಾಡಿದ್ರೆ ಶುಭವಾಗುತ್ತೆ, ಏನೆಲ್ಲ ಮಾಡಿದ್ರೆ ಅಶುಭವಾಗುತ್ತೆ ಅನ್ನೋದನ್ನು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ನೋಡ್ತಾ ಹೋಗೋಣ. ಸ್ನೇಹಿತರೆ, ಮಂಗಳವಾರದ ದಿನ ಹಣಕ್ಕೆ ಸಂಬಂಧಪಟ್ಟ ವ್ಯವಹಾರಗಳನ್ನು ಮಾಡಬಾರ್ದು, ಮತ್ತು ಉಗುರುಗಳನ್ನು ಕತ್ತರಿಸಬಾರದು, ಮತ್ತು ಕೂದಲನ್ನು ತೆಗೆಯಬಾರದು. ಇಂಥ ವಿಚಾರಗಳನ್ನ ನೀವು ಕೇಳೇ ಇರ್ತೀರ. ಇನ್ನೂ ಕೆಲವರಂತೂ ಮಂಗಳವಾರ ಮಾಂಸಾಹಾರ ಸೇವನೆಯನ್ನೇ ಮಾಡಬಾರ್ದು ಅಂತ ಹೇಳ್ತಾರೆ. ಅಲ್ಲದೆ ಮಂಗಳವಾರ ಕೆಲವೊಂದು ವಸ್ತುಗಳನ್ನ ಬೇರೆ ಯಾರಿಂದನೂ ಸಾಲ ಪಡೆಯಲೂ ಬಾರದು, ಬೇರೆಯವರಿಗೆ ಸಾಲ ಕೊಡಲೂ ಬಾರದು ಅಂತ ಕೂಡ ಹೇಳ್ತಾರೆ. ವಾಸ್ತವವಾಗಿ ಯಾಕೆ ಮಂಗಳವಾರ ಈ ಕೆಲಸಗಳನ್ನ ಮಾಡಬಾರ್ದು, ಇದರ ಹಿಂದಿರುವಂತಹ ಕಾರಣ ಏನು ಅನ್ನೋದನ್ನು ಈ ವಿಡಿಯೋದಲ್ಲಿ ಮುಂದೆ ನೋಡ್ತಾ ಹೋಗೋಣ. ಅದಕ್ಕಿಂತ ಮೊದಲು ಯಾರೆಲ್ಲ ಇದುವರೆಗೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ಲೈಕನ್ ಒತ್ತೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ. ಸ್ನೇಹಿತರೆ, ಅನೇಕ ಸಂಸ್ಕೃತಿಗಳು ಮತ್ತು ಧರ್ಮಗಳಲ್ಲಿ ಮತ್ತು ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಮಂಗಳವಾರವನ್ನು ದುರದೃಷ್ಟಕರ ದಿನ ಅಂತ ಪರಿಗಣಿಸಲಾಗುತ್ತೆ. ಮಂಗಳವಾರದಂದು ಏನನ್ನಾದರೂ ಸಾಲ ಪಡೆಯೋದನ್ನು ದುರದೃಷ್ಟ ನಮ್ಮನ್ನು ಹಿಂಬಾಲಿಸುತ್ತದೆ ಅಂತ ಹೇಳ್ತಾರೆ. ಹಿಂದಿನ ಕಾಲದಿಂದನೂ ಕೂಡ ಈ ಒಂದು ನಂಬಿಕೆಯನ್ನು ಅನುಸರಿಸ್ತಾ ಬಂದಿದ್ದರೆ ಇದಕ್ಕೆ ತುಂಬಾ ಕಾರಣಗಳಿರ್ತವೆ. ಒಂದು ಪ್ರಮುಖ ಕಾರಣ ಏನು ಅಂತ ನೋಡೋದಾದರೆ, ಮಂಗಳವಾರವನ್ನು ಯುದ್ಧ ಮತ್ತು ಸಂಘರ್ಷದ ದಿನ ಅಂತ ಕರೀತಾರೆ. ಇದಲ್ಲದೆ ಏನನ್ನಾದರೂ ಸಾಲ ಪಡೆಯುವುದು ನಿಮ್ಮ ಜೀವನದಲ್ಲಿ ದುರದೃಷ್ಟವನ್ನು ತರುತ್ತದೆ ಅಂತ ನಂಬ್ತಾರೆ. ಇದಲ್ಲದೆ ಯಾರಾದರೂ ಬೇರೆಯವರಿಂದ ವಸ್ತುವನ್ನು ತೆಗೆದುಕೊಂಡ್ರೆ ಅಥವಾ ನೀವು ಬೇರೆ ಯಾರಿಗಾದರೂ ಯಾವುದೇ ವಸ್ತುವನ್ನು ಸಾಲವಾಗಿ ನೀಡಿದರೆ ಅದು ಕೂಡ ನಮಗೆ ದುರದೃಷ್ಟವನ್ನು ತರುತ್ತದೆ ಅಂತ ಹೇಳ್ತಾರೆ. ಇನ್ನು ಮಂಗಳವಾರ ಯಾಕೆ ಈ ಕೆಲಸಗಳನ್ನ ಮಾಡಬಾರ್ದು ಅಂತ ನೋಡೋದಾದರೆ, ಮಂಗಳವಾರ ಯುದ್ಧದ ದೇವರು ಮಂಗಳನೊಂದಿಗೆ ಸಂಧಿಸುತ್ತದೆ. ಈ ದಿನದಂದು ಏನನ್ನಾದರೂ ಸಾಲ ಪಡೆಯುವುದು ನಿಮ್ಮ ಜೀವನದಲ್ಲಿ ಅವ್ಯವಸ್ಥೆ ಮತ್ತು ವಿನಾಶವನ್ನು ತರಬಹುದು ಅಂತ ನಂಬಿಕೆ ಇದೆ. ಮಂಗಳವಾರ ಹಣಕಾಸಿನ ವ್ಯವಹಾರನ ಮಾಡಿದ್ರೆ ತುಂಬಾ ಆರ್ಥಿಕ ನಷ್ಟ ಆಗುತ್ತೆ ಅಂತ ಹೇಳಲಾಗುತ್ತೆ. ನೀವು ಮಂಗಳವಾರದಂದು ಯಾರಿಂದನಾದರೂ ಏನನ್ನಾದರೂ ತೆಗೆದುಕೊಂಡರೆ ನೀವು ಆರ್ಥಿಕ ದುರದೃಷ್ಟವನ್ನು ಎದುರಿಸಬೇಕಾಗಿ ಬರಬಹುದು. ನೀವು ಹಣದ ನಷ್ಟವನ್ನು ಅನುಭವಿಸಬಹುದು ಮತ್ತು ಹಣ ಮತ್ತು ಸಂಪತ್ತಿನ ಕುಸಿತವನ್ನು ಕೂಡ ಅನುಭವಿಸಬೇಕಾಗಿ ಬರುತ್ತದೆ. ಇದಲ್ಲದೆ ನಿಮ್ಮ ಜೀವನದಲ್ಲಿ ನಕಾರಾತ್ಮಕ ಶಕ್ತಿ ಮತ್ತು ಅಪಾರ ದುರದೃಷ್ಟವನ್ನು ನೀವು ಬರಮಾಡಿಕೊಂಡಂತಾಗುತ್ತದೆ. ನೀವು ಯೋಚಿಸುವ ವಿಷಯಗಳು ಯೋಚಿತವಾದ ರೀತಿಯಲ್ಲಿ ನಡೆಯದೇ ಇರಬಹುದು ಮತ್ತು ಸ್ಥಳೀಯರ ಜೀವನದಲ್ಲಿ ಬಹು ದೀರ್ಘಕಾಲೀನ ಪರಿಣಾಮಗಳಿಗೆ ಕಾರಣವಾಗಬಹುದು. ಅಂದರೆ ಮಂಗಳನ ಸಂಬಂಧಪಟ್ಟಂಥ ರಾಶಿಗಳವರಿಗೆ, ಸ್ಥಳೀಯರು ಅಂದರೆ ಮಂಗಳನ ಅನುಗ್ರಹವನ್ನು ಪಡೆಯುವಂಥ ರಾಶಿಗಳು. ಅಂದರೆ ಒಂದೊಂದು ಗ್ರಹಗಳು ಕೂಡ ಒಂದೊಂದು ರಾಶಿಗಳ ಅಧಿಪತಿಗಳಾಗಿರ್ತಾರೆ. ಮಂಗಳ ಗ್ರಹ ಯಾವ ಒಂದು ರಾಶಿಯ ಅಧಿಪತಿಯಾಗಿರ್ತಾರೋ ಅವರನ್ನು ಅದು ಅದರ ಸಂಬಂಧಪಟ್ಟ ಸ್ಥಳೀಯರು ಅಂತ ಹೇಳ್ತಾರೆ. ಮಂಗಳವಾರ ಮಂಗಳನಿಗೆ ಸಂಬಂಧಪಟ್ಟಂಥ ವಿಶೇಷವಾದ ವಾರ ಅಂತ ಹೇಳ್ತಾರೆ. ನೀವು ಮಂಗಳವಾರದ ದಿನ ಸಾಲ ಪಡೆಯುವುದು ನಡವಳಿಕೆಯಲ್ಲಿ ಬದಲಾವಣೆಗೆ ಕಾರಣವಾಗಬಹುದು. ನೀವು ತಪ್ಪು ಕಾರ್ಯ ಕೆಲಸಗಳಿಗೆ ಬಲಿಯಾಗಬಹುದು. ಇದರೊಂದಿಗೆ ಮಂಗಳವಾರದಂದು ನೀವು ಸಾಲದ ರೂಪದಲ್ಲಿ ಯಾವುದನ್ನಾದರೂ ಪಡೆದರೂ ಕೂಡ ನೀವು ಹೆಚ್ಚು ಸಾಲದ ಸಮಸ್ಯೆಯನ್ನು ಅನುಭವಿಸಬೇಕಾಗಿ ಬರುತ್ತದೆ. ಮಂಗಳವಾರದಿಂದ ಸಾಲ ಏನಕ್ಕೆ ಮಾಡಬಾರ್ದು, ಯಾಕೆ ಒಳ್ಳೆಯದಲ್ಲ ಅಂತ ನೋಡೋದಾದರೆ, ಮಂಗಳವಾರ ಹೊಸ ಉದ್ಯಮಗಳನ್ನು ಪ್ರಾರಂಭಿಸಲು ಅಥವಾ ಏನನ್ನಾದರೂ ಸಾಲ ಪಡೆಯಲು ಮಂಗಳಕರ ದಿನ ಅಂತ ನಾವು ಪರಿಗಣಿಸ್ತೀವಿ. ಆದರೂ ಕೂಡ ಮಂಗಳವಾರದಿಂದ ಸಾಲ ಪಡೆಯುವುದು ಒಬ್ಬ ವ್ಯಕ್ತಿಗೆ ದುರದೃಷ್ಟಕರವಾಗಲು ತುಂಬಾ ಕಾರಣಗಳಿದ್ದಾವೆ. ಈ ದಿನದಂದು ಹಣ ಅಥವಾ ಇತರ ವಸ್ತುಗಳನ್ನು ಸಾಲ ಪಡೆಯುವಲ್ಲಿ ಒಳಗೊಂಡಿರುವ ಸಂಭಾವ್ಯ ಅಪಾಯಗಳು ನಿಮ್ಮ ಸಂಪತ್ತಿನ ಅಂಶವನ್ನು ಅಪಾರವಾಗಿ ಹಾನಿಗೆ ಒಳಪಡಿಸಬಹುದು. ಅಲ್ಲದೆ ನಿಮ್ಮ ಜಾತಕದಲ್ಲಿ ನೀವು ದೋಷಪೂರಿತ ಮಂಗಳವನ್ನು ಹೊಂದಿದ್ದರೆ ಈ ದಿನ ಯಾವುದೇ ಹಣಕಾಸಿನ ನಿರ್ಧಾರವನ್ನು ತೆಗೆದುಕೊಳ್ಳುವುದು ನಿಮ್ಮ ಹಣಕಾಸಿನಲ್ಲಿ ಸಮಸ್ಯೆಗಳನ್ನು ಎದುರಿಸುವಂತೆ ಮಾಡುತ್ತದೆ. ನೀವು ವ್ಯಾಪಾರವನ್ನು ಹೊಂದಿದ್ದರೆ ಈ ದಿನ ಯಾವುದೇ ವ್ಯವಹಾರಗಳನ್ನು ಮಾಡದೇ ಇರುವುದು ತುಂಬ ಉತ್ತಮ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಮಂಗಳವಾರ ನಿಮ್ಮ ವ್ಯವಹಾರಕ್ಕೆ ಅತ್ಯಂತ ಹಾನಿಕಾರಕವಾಗಿದೆ. ಆದ್ದರಿಂದ ಈ ದಿನದಂದು ನೀವು ಯಾರಿಗಾದರೂ ಹಣವನ್ನು ಸಾಲವಾಗಿ ನೀಡಲು ಯೋಚಿಸುತ್ತಿದ್ದರೆ ಖಂಡಿತವಾಗಿಯೂ ಆ ಕೆಲಸವನ್ನು ಮಾಡಬೇಡಿ. ಮಂಗಳವಾರ ಸಾಲ ಪಡೆಯುವಂಥ ಪ್ರಕ್ರಿಯೆಯು ನಮ್ಮ ಕೆಲಸ ಕಾರ್ಯಗಳ ವಿಳಂಬಕ್ಕೆ ಕಾರಣವಾಗುತ್ತದೆ. ಹೀಗಾಗಿ ವಿದ್ಯಾರ್ಥಿಗಳು ಮತ್ತು ಕೆಲಸ ಮಾಡುವ ಪುರುಷರು ಮತ್ತು ಮಹಿಳೆಯರು ಯಾರಿಂದಲೂ ಏನನ್ನೂ ತೆಗೆದುಕೊಳ್ಳುವುದನ್ನು ತಪ್ಪಿಸಬೇಕು. ಒಂದು ಸಣ್ಣ ವಸ್ತು ಕೂಡ ನಿಮ್ಮ ಜೀವನದಲ್ಲಿ ಏಳಿಗೆಗೆ ಮತ್ತು ಲಾಭದಲ್ಲಿ ವಿಳಂಬವನ್ನು ಉಂಟು ಮಾಡಬಹುದು. ನೀವು ಹೊಸ ಬಟ್ಟೆಗಳನ್ನು ಧರಿಸಲು ಅಥವಾ ಹತ್ತಿರದ ಸಹೋದ್ಯೋಗಿಯಿಂದ ಏನನ್ನಾದರೂ ತೆಗೆದುಕೊಳ್ಳುವ ಯೋಚನೆಯನ್ನು ಹೊಂದಿದ್ದರೆ ಅದು ನಿಮಗೆ ಹಾನಿಕಾರಕವಾಗಬಹುದು ಮತ್ತು ನಿಮ್ಮ ಜೀವನದಲ್ಲಿ ಕಠಿಣ ಸಮಯವನ್ನು ಅನುಭವಿಸುವಂತೆ ಮಾಡುತ್ತದೆ. ಮಂಗಳವಾರದಂದು ನಿಮ್ಮ ಸಂಗಾತಿಯಿಂದ ಏನನ್ನಾದರೂ ತೆಗೆದುಕೊಳ್ಳುವುದರಿಂದ ನಿಮ್ಮ ವೈವಾಹಿಕ ಜೀವನದಲ್ಲಿ ವಿವಾದಗಳನ್ನು ಉಂಟು ಮಾಡಬಹುದು. ಸಹೋದರ ಸಹೋದರಿಯರಿಗೂ ಕೂಡ ಇದು ಅನ್ವಯಿಸುತ್ತದೆ. ಆದ್ದರಿಂದ ಸ್ಥಳೀಯರು ಯಾವುದೇ ಕುಟುಂಬದ ಸದಸ್ಯರಿಂದ ಮಂಗಳವಾರ ಸಾಲ ಪಡೆಯುವುದನ್ನು ತಪ್ಪಿಸಬೇಕು. ಜ್ಯೋತಿಷದ ಪ್ರಕಾರ ಮಂಗಳ ಗ್ರಹವು ವಾರದ ದಿನವಾದ ಮಂಗಳವಾರವನ್ನು ಆಳುತ್ತದೆ. ನಾನು ಇದನ್ನು ಮೊದಲೇ ಹೇಳಿದೆ ಯಾವಾಗಲೇ.
ಸೊ ಆದ್ದರಿಂದ ಮಂಗಳವಾರ ಮಂಗಳವು ಸ್ಥಳೀಯರ ಕುಂಡಲಿಯಲ್ಲಿ ಗ್ರಹದ ಸ್ಥಾನವನ್ನು ಅವಲಂಬಿಸಿ ಸ್ಥಳೀಯರ ಮೇಲೆ ಧನಾತ್ಮಕ ಮತ್ತು ಋಣಾತ್ಮಕ ಪರಿಣಾಮಗಳನ್ನು ತೋರಿಸುತ್ತದೆ. ಆದ್ದರಿಂದ ಜಾತಕದಲ್ಲಿ ಮಂಗಳ ಗ್ರಹದ ಸ್ವರೂಪ ಮತ್ತು ಅದು ಮಂಗಳವಾರದ ಮೇಲೆ ಹೇಗೆ ಪರಿಣಾಮ ಬೀರುತ್ತದೆ ಎಂಬುದನ್ನು ಅರ್ಥ ಮಾಡಿಕೊಳ್ಳುವ ಮೂಲಕ ಉದ್ಭವಿಸಬಹುದಾದ ಯಾವುದೇ ಪರಿಣಾಮಗಳಿಗೆ ನಾವು ಮೊದಲೇ ಸಿದ್ಧರಾಗಿರಬೇಕು. ಮಂಗಳವಾರ ಮಂಗಳವು ನಮ್ಮ ದೈನಂದಿನ ಜೀವನದಲ್ಲಿ ನಾವು ಹೇಗೆ ಯೋಚಿಸುತ್ತೇವೆ, ಹೇಗೆ ಭಾವಿಸುತ್ತೇವೆ ಮತ್ತು ಹೇಗೆ ವರ್ತಿಸುತ್ತೇವೆ ಎಂಬುದರ ಮೇಲೆ ಪರಿಣಾಮವನ್ನು ಬೀರುತ್ತದೆ. ನಾವು ಪರಸ್ಪರ ಹೇಗೆ ಸಂವಹನ ನಡೆಸುತ್ತೇವೆ ಮತ್ತು ನಮ್ಮ ಕೆಲಸ ಅಥವಾ ವಿರಾಮ ಚಟುವಟಿಕೆಗಳನ್ನು ಹೇಗೆ ಸಂಪರ್ಕಿಸುತ್ತೇವೆ ಎಂಬುದನ್ನು ಸಹ ಇದು ಪ್ರಭಾವಿಸುತ್ತದೆ. ಹೀಗಾಗಿ ನಮ್ಮ ಜೀವನದಲ್ಲಿ ಯಾವುದೇ ಸಮಸ್ಯೆಗಳನ್ನು ತಪ್ಪಿಸಲು ಗ್ರಹವನ್ನು ಶಾಂತವಾಗಿ ಇರಿಸಿಕೊಳ್ಳುವುದು ಮತ್ತು ಕೋಪಗೊಳ್ಳುವ ಯಾವುದೇ ಸಂದರ್ಭವನ್ನು ಸೃಷ್ಟಿಸದೇ ಇರುವುದು ತುಂಬ ಉತ್ತಮ. ದುರ್ಬಲ ಮಂಗಳ ಪ್ರಭಾವಗಳು ಮೇಲೆ ತಿಳಿಸಿದಷ್ಟು ಮಾತ್ರವಲ್ಲದೆ ಸ್ಥಳೀಯರು ತಮ್ಮ ಜೀರ್ಣಾಂಗ ವ್ಯವಸ್ಥೆಯ ಸಮಸ್ಯೆಗಳನ್ನು ಕೂಡ ಎದುರಿಸುವಂತೆ ಮಾಡುತ್ತದೆ. ದುರದೃಷ್ಟವು ಅವರನ್ನು ಬಿಡುವುದಿಲ್ಲ ಮತ್ತು ಭಾವನಾತ್ಮಕ ಪ್ರಕ್ಷುಬ್ಧತೆಯು ಅವರನ್ನು ಪ್ರತಿ ಬಾರಿಯೂ ತೊಂದರೆಗೆ ಒಳಪಡಿಸುತ್ತದೆ. ಅಲ್ಲದೆ ಮದುವೆ ಮತ್ತು ಇತರ ವೈವಾಹಿಕ ಜೀವನದ ಸಮಸ್ಯೆಗಳಲ್ಲಿ ವಿಳಂಬವಾಗಬಹುದು. ನಿಮ್ಮ ಕುಂಡಲಿಯಲ್ಲಿ ದುರ್ಬಲ ಮಂಗಳನಿದ್ದರೆ ಅಸೂಯೆ, ಕೋಪ, ಅಸಭ್ಯತೆ ಇತ್ಯಾದಿಗಳು ನಿಮ್ಮನ್ನು ಆವರಿಸುತ್ತವೆ. ಇನ್ನು ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಮಂಗಳ ಗ್ರಹಕ್ಕೆ ಏನೆಲ್ಲ ಪರಿಹಾರಗಳನ್ನ ಮಾಡಿದ್ರೆ ಶುಭವಾಗುತ್ತದೆ ಅನ್ನೋದನ್ನು ನೋಡೋಣ. ಮಂಗಳ ಗ್ರಹವು ನಿಮ್ಮ ಜೀವನದಲ್ಲಿ ಅನೇಕ ಸಮಸ್ಯೆಗಳನ್ನು ಉಂಟು ಮಾಡಬಹುದು. ಆದ್ದರಿಂದ ಜಾತಕದಲ್ಲಿ ಮಂಗಳನ ದುಷ್ಪರಿಣಾಮಗಳನ್ನು ತಪ್ಪಿಸಲು ಕೆಲವು ಅಭ್ಯಾಸಗಳು ಮತ್ತು ಪರಿಹಾರಗಳನ್ನು ಮಾಡುವುದು ಉತ್ತಮ. ಇನ್ನು ಆ ಪರಿಹಾರಗಳು ಯಾವುವು ಅಂತ ನೋಡೋದಾದರೆ, ಮಂಗಳವನ್ನು ಒಲಿಸಿಕೊಳ್ಳಲು ಪಾರಿವಾಳ, ಚಿನ್ನ, ತಾಮ್ರ, ಕೆಂಪು ಬಟ್ಟೆ ಇತ್ಯಾದಿಗಳನ್ನು ದಾನ ಮಾಡಬಹುದು. ಇದು ಅಲ್ಲದೆ ಮಂಗಳನನ್ನು ಮೆಚ್ಚಿಸಲು ಮತ್ತು ಅದರ ದುಷ್ಪರಿಣಾಮಗಳನ್ನು ತಪ್ಪಿಸಲು ಹನುಮಾನ್ ಚಾಲೀಸವನ್ನು ಪಠಿಸುವುದು ತುಂಬ ಒಳ್ಳೆಯದು. ಹಾಗೆ ಮಂಗಳವಾರದಂದು ಹನುಮಂತನ ದೇವಸ್ಥಾನಕ್ಕೆ ಭೇಟಿ ನೀಡುವುದು ಕೂಡ ತುಂಬ ಉತ್ತಮ. ಮಂಗಳವಾರದಂದು ಮಂಗಳ ಮತ್ತು ಅದರ ದುಷ್ಪರಿಣಾಮಗಳನ್ನು ತೊಡೆದುಹಾಕಲು ಇನ್ನೊಂದು ಸರಳ ಮಾರ್ಗವೆಂದರೆ ಮಂಗಳ ಯಂತ್ರವನ್ನು ಮನೆಯ ಮಂಗಳ ಸ್ಥಾನದಲ್ಲಿ ಸ್ಥಾಪಿಸುವುದು ತುಂಬ ಒಳ್ಳೆಯದು. ನೀವು ಕೆಂಪು ಅಥವಾ ಹವಳದ ರತ್ನವನ್ನು ಧರಿಸಿದರೆ ಮಂಗಳ ಗ್ರಹವು ಸಹ ನಿಮಗೆ ಲಾಭದಾಯಕವಾಗಿರುತ್ತದೆ. ಮಂಗಳವಾರದಂದು ಸಾಲ ಪಡೆಯುವುದು ಅನೇಕ ಸಮಸ್ಯೆಗಳಿಗೆ ಕಾರಣವಾಗುವುದರಿಂದ ಮಂಗಳ ಬೀಜ ಮಂತ್ರವನ್ನು ನೂರ ಎಂಟು ಬಾರಿ ಪಠಿಸುವುದರಿಂದ ಜನರು ವಸ್ತುಗಳನ್ನು ತೆಗೆದುಕೊಳ್ಳುವ ಮೂಲಕ ಅವರು ಆಕರ್ಷಿಸುವ ಯಾವುದೇ ನಕಾರಾತ್ಮಕ ನಕಾರಾತ್ಮಕತೆಯನ್ನು ತೊಡೆದುಹಾಕಲು ಸಹಾಯ ಮಾಡುತ್ತದೆ. ಮಂಗಳವಾರದಂದು ಸಾಲ ಪಡೆಯುವ ಪರಿಣಾಮಗಳನ್ನು ತೆಗೆದುಹಾಕಲು ಮತ್ತೊಂದು ಪರಿಹಾರವೆಂದರೆ ಕೆಂಪು ಬಣ್ಣದ ಹಣ್ಣನ್ನು ದಾನ ಮಾಡುವುದು. ಈ ಗ್ರಹವು ನಿಮ್ಮ ಪರವಾಗಿ ಕೆಲಸ ಮಾಡಲು ನೀವು ಕೆಂಪು ಬಣ್ಣದ ಹೂವುಗಳನ್ನು ಸಹ ದಾನ ಮಾಡಬಹುದು. ಇನ್ನು ಮಂಗಗಳಿಗೆ ಬೇಳೆ ಮತ್ತು ಬೆಲ್ಲವನ್ನು ತಿನ್ನಿಸುವುದರಿಂದ ಮಂಗಳ ಗ್ರಹವನ್ನು ಒಲಿಸಿಕೊಳ್ಳಬಹುದು. ಇದು ನಿಮಗೆ ತುಂಬ ಸಹಕಾರಿಯಾಗುತ್ತದೆ. ಸ್ನೇಹಿತರೆ, ಈ ನಾನು ಮೇಲೆ ತಿಳಿಸಿದಂಥ ಎಲ್ಲ ಪರಿಹಾರಗಳ ಜೊತೆಗೆ ಮಂಗಳ ಗ್ರಹದಿಂದ ದುಷ್ಪರಿಣಾಮಗಳಿಂದ ದೂರವಿರಲು ಕೋಪ ಮತ್ತು ಕೆಟ್ಟ ಕಾರ್ಯಗಳನ್ನು, ಕೆಟ್ಟ ಕೆಲಸಗಳನ್ನು ಮಾಡುವುದನ್ನು ನಿಯಂತ್ರಿಸುವುದು ತುಂಬ ಉತ್ತಮ. ಅಂತಹ ಯಾವುದೇ ಆಲೋಚನೆಯು ದೀರ್ಘಾವಧಿಯವರೆಗೂ ನಿಮಗೆ ವಿಷಯಗಳನ್ನು ಕೆಟ್ಟದಾಗಿ ಮಾಡಬಹುದು. ಹೀಗಾಗಿ ನೀವು ಅದನ್ನು ತಪ್ಪಿಸಿದರೆ ನಿಮ್ಮ ಕುಂಡಲಿಯಲ್ಲಿ ಮಂಗಳನ ಆಶೀರ್ವಾದವನ್ನು ಪಡೆಯುವ ಸಾಧ್ಯತೆ ಹೆಚ್ಚಾಗಿ ಕಂಡುಬರುತ್ತದೆ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಮಂಗಳವಾರ ನಾವು ಯಾವುದೇ ವಸ್ತುವನ್ನಾದರೂ ಸಾಲ ತೆಗೆದುಕೊಂಡರೆ ಕೊಟ್ಟರೆ ಏನಕ್ಕೆ ತೊಂದರೆಯಾಗುತ್ತೆ, ಯಾವ ಕೆಲಸನ ಮಾಡಬೇಕು, ಯಾವ ಕೆಲಸನ ಮಾಡಬಾರ್ದು, ಮತ್ತು ಮಂಗಳನನ್ನು ಒಲಿಸಿಕೊಳ್ಳೋದಕ್ಕೆ ಏನೆಲ್ಲ ಮಾಡಬೇಕು, ಅದನ್ನೆಲ್ಲ ಮಾಡೋದ್ರಿಂದ ನಮಗೆ ಏನೆಲ್ಲ ಪ್ರಯೋಜನ ಆಗುತ್ತೆ ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಈ ವಿಡಿಯೋನ ಶೇರ್ ಮಾಡೋದನ್ನು ಮರಿಬೇಡಿ. ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿಯವರೆಗೂ ವಿಡಿಯೋ ನೋಡ್ತಾ ಇರಿ. ಧನ್ಯವಾದಗಳು.